ರಾಜ್ಯದಲ್ಲಿ ಹೆಚ್ಚಾಗುತ್ತಿದೆ ದಿನೇ ದಿನೇ ಬಿಸಿಲಿನ ತಾಪಮಾನ. ಸುಮಾರು 17 ಜಿಲ್ಲೆಗಳ ಕೆಲವು ತಾಲೂಕುಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಣೆ ಮಾಡಿದ ಸರ್ಕಾರ. ರಾಮನಗರದಲ್ಲಿ ಹೇಗಿದೆ ಬಿಸಿಲಿನ ವಾತಾವರಣ? ಏನಂತಾರೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು? ಕೇಳೋಣ ಬನ್ನಿ.
ನಾನು ಈ ರಾಮನಗರ ಜಿಲ್ಲೆಯಲ್ಲಿ ಜಿಲ್ಲಾ ಪರಿಸರ ಅಧಿಕಾರಿಯಾಗಿ ಸುಮಾರು 1 ವರ್ಷ 3 ತಿಂಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹೋದ ವರ್ಷ ಇವತ್ತಿನ ದಿನದ ಒಂದು ಟೆಂಪರೇಚರ್ನ ಕಂಪೇರ್ ಮಾಡಿಕೊಂಡ್ರೆ ಹೋದ ವರ್ಷ ಮ್ಯಾಕ್ಸಿಮಮ್ 36-37 ಡಿಗ್ರಿ ರೀಚ್ ಆಗಿತ್ತು ಇಲ್ಲಿ ರಾಮನಗರ ಜಿಲ್ಲೆಯ ಬಗ್ಗೆ ಮಾತಾಡೋದಾದರೆ. ನೀವೆಲ್ಲರೂ ಕೂಡ ಟಿವಿಯಲ್ಲಿ ಮತ್ತು ಮತ್ತೊಂದು ವರದಿಯಲ್ಲೆಲ್ಲ ತಾವು ಕೂಡ ನೋಡ್ತಾ ಇದ್ದೀರಿ. ಈ ವರ್ಷ ಬೆಂಗಳೂರಿನಲ್ಲಿ ಆಲ್ಮೋಸ್ಟ್ ಒಂದು ತಿಂಗಳದು ಆ್ಯಾವ್ರೇಜನ್ನ ಟೆಂಪ್ರೇಚರ್ನ ನೋಡ್ತಲೇ ಇದ್ದೀವಿ ನಾವು. ಪ್ರತಿದಿನ ಅರ್ಧ ಡಿಗ್ರಿ, ಅರ್ಧ ಡಿಗ್ರಿ, ಅರ್ಧ ಡಿಗ್ರಿ, ಅರ್ಧ ಡಿಗ್ರಿ, ಅಂದರೆ ಒಂದು 30 ಡಿಗ್ರಿಯಿಂದ ಹಿಡಿದು ಇವತ್ತಿನ ಒಂದು ಉಷ್ಣಾಂಶವನ್ನು ನೋಡೋದಾದರೆ ಮೊನ್ನೆ 38.5 ಡಿಗ್ರಿ ಸೆಲ್ಸಿಯಸ್ ಇತ್ತು. 39 ಡಿಗ್ರಿಗೆ ಹೋಗುತ್ತೆ. ಇನ್ನೂ 3 ದಿನಗಳಲ್ಲಿ ಹತ್ತತ್ರ 40 ಡಿಗ್ರಿ ಹೋಗುವಂಥ ಸಾಧ್ಯತೆ ಕೂಡ ಇದೆ ಅಂಥೇಳಿ ಹವಾಮಾನ ಇಲಾಖೆಯವರು ಒಂದು ಮುನ್ನೆಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕೆಲವು ಜಿಲ್ಲೆಗಳನ್ನು ಕೂಡ ಅಲರ್ಟ್ ಆಗಿ ಕೂಡ ರೆಡ್ ಅಲರ್ಟ್ ಅಂತ ಕೂಡ ಮಾಡಿ ತುಂಬ ಒಂದು ಮುನ್ನೆಚ್ಚರಿಕೆ ಸೂಕ್ತ ಕ್ರಮಗಳನ್ನ ಏನು ವಹಿಸಬೇಕು, ಹೇಗಿರಬೇಕು, ಜನ ಯಾವ ರೀತಿ ಇರಬೇಕು ಅನ್ನೋದನ್ನು ಕೂಡ ಬಹಳ ಒಂದು ಸರ್ಕಾರ ಮುನ್ನೆಚ್ಚರಿಕೆ ಕ್ರಮಗಳನ್ನ ನೀಡ್ತಾ ಇದೆ. ಇದೆಲ್ಲದಕ್ಕೂ ಕಾರಣ ಏನು ಅಂದರೆ, ಒಂದು ವಿಚಾರದಲ್ಲಿ ಹೇಳೋದಾದರೆ ಮಳೆ ನಮಗೆ ಕೈ ಕೊಟ್ಟಿದೆ. ಈ ಹೋದ ವರ್ಷ ಇವತ್ತಿನ ದಿನಕ್ಕೆ ಹೋಲಿಸ್ಕೊಂಡ್ರೆ ಖಂಡಿತವಾಗ್ಲೂ ಒಳ್ಳೆ ಮಳೆ ಬಿದ್ದಿತ್ತು. ಆ ಟೆಂಪರೇಚರ್ ನಿಜವಾಗ್ಲೂ ಮಳೆ ಅನ್ನೋದೊಂದು ಬಂದು ಕೆರೆ ಕಟ್ಟೆಗಳು ತುಂಬಿ ಒಳ್ಳೆ ಒಂದು ಪರಿಸರ, ಒಂದು ವಾತಾವರಣ ಕ್ರಿಯೇಟ್ ಆದರೆ ಖಂಡಿತವಾಗ್ಲೂ ಟೆಂಪರೇಚರ್ ಈ ಮಟ್ಟಕ್ಕೆ ಹೋಗೋದಿಲ್ಲ. ಎಸ್ಪೆಷಲಿ ಈ ರಾಮನಗರ ಜಿಲ್ಲೆಯಲ್ಲಿ ಟೆಂಪರೇಚರ್ ಸ್ವಲ್ಪ ಮಟ್ಟಿಗೆ ಬೆಂಗಳೂರಿಗೆ ಹೋಲಿಸ್ಕೊಂಡ್ರೆ ಅಥವಾ ಇತರ ಜಿಲ್ಲೆಗಳಿಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಜಾಸ್ತಿ ಆಗಲಿಕ್ಕೆ ಇನ್ನೂ ಒಂದು ಕಾರಣ ಇದೆ. ಇಲ್ಲಿ ಗುಡ್ಡಗಾಡು ಪ್ರದೇಶಗಳು ಜಾಸ್ತಿ ಇದೆ, ಕಲ್ಲಿನ ಬಂಡೆಗಳು ಜಾಸ್ತಿ ಇದೆ. ನಿಮಗೆಲ್ಲರಿಗೂ ಸಹಜವಾಗಿ ತಿಳಿದಿದೆ, ಈ ಕಲ್ಲಿನ ಬಂಡೆಗಳು ಈ ಟೆಂಪರೇಚರ್ ಅಲ್ಟ್ರಾವೈಲೆಟ್ ರೇಡಿಯೇಷನ್ಸ್ನ ಹಿಡಿದಿಟ್ಕೊಂಡು ಬಿಡ್ತವೆ. ಮತ್ತು ಅದನ್ನು ರಿಲೀಸ್ ಮಾಡುವಂಥ ಸಮಯದಲ್ಲಿ ಬಹಳ ನಮಗೆ ಸೆಕೆ ಅನುಭವ ಆಗ್ತದೆ. ಹ್ಯುಮಿಡಿಟಿ ನಮಗೆ ಹೇಗೆ ಮಂಗಳೂರಿನಲ್ಲಿ ಹೆಚ್ಚು ಸಮುದ್ರ ಪ್ರದೇಶ ಇರೋದ್ರಿಂದ ಹೇಗೆ ಆ ನೀರು ಆವಿಯಾಗಿ ಆಗಿ ವಾತಾವರಣದಲ್ಲಿ ಹ್ಯುಮಿಡ್ ಕಂಟೆಂಟ್ ಸೇರಿಕೊಂಡು ಆ ಹ್ಯುಮಿಡಿಟಿ ನಮಗೆ ಹೇಗೆ ಆ ಒಂದು ಬಿಸಿ ವಾತಾವರಣ ಅನುಭವ ಆಗುತ್ತೆ, ಹಾಗೆ ಇಲ್ಲಿ ನಮಗೆ ಅಲ್ಲಾದರೆ ನೀರಿನ ಅಂಶ ಕೂಡ ಸ್ವಲ್ಪ ಇರ್ತದೆ, ಎವಾಪರೇಷನ್ ಆಗಿ ಆ ಹ್ಯುಮಿಡ್ ಕಂಟೆಂಟು ಹ್ಯುಮಿಡಿಟಿ ವಾತಾವರಣದಲ್ಲಿ ಇರ್ತದೆ. ಆದರೆ ಇಲ್ಲಿ ಹಾಗೆ ಬರೋದಿಲ್ಲ. ಇಲ್ಲಿ ಬರೋದು ಶಾಖ ನಮಗೆ ಈ ಒಂದು ಬೆಟ್ಟ ಗುಡ್ಡಗಳು ಕಾಯ್ದು ಅಥವಾ ಬಂಡೆಗಲ್ಲುಗಳು ಕಾಯ್ದು ಇಲ್ಲಿ ಹೆಚ್ಚು ನಮಗೆ ಆ ಒಂದು ಇದು ಅನುಭವ ಆಗುತ್ತೆ ಉಷ್ಣಾಂಶ.
ಮತ್ತು ನಾನು ಲಾಂಗ್ ರನ್ನಲ್ಲಿ ಹೇಳೋದಾದರೆ, ನಾವು ಮಾಡುವಂಥ ಒಂದು ಕೆಲಸಗಳಿಂದ ಅಥವಾ ನಾವುಗಳೇ ಕ್ರಿಯೇಟ್ ಮಾಡುವಂಥ ರೀತಿಯಿಂದ ಒಂದೊಂದು ಮನೆಯಲ್ಲಿ ಇವತ್ತು 4-5 ವೆಹಿಕಲ್ಗಳಿದೆ. ಅದರ ಅವಶ್ಯಕತೆ ಇರೋದಿಲ್ಲ. ಆದರೂ ಕೂಡ ನಾವೇನು ಮಾಡ್ತೀವಿ, ವೆಹಿಕಲ್ಗಳನ್ನ ಪ್ರತಿ ದಿನ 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 ಹೆಚ್ಚು ಮಾಡ್ತಾಯಿದ್ದೀವಿ. ನಿಮಗೆಲ್ಲರಿಗೂ ತಿಳಿದಿದೆ, ಈ ವೆಹಿಕಲ್ಲು ನಮಗೆ ಓಡಿಸಿದಾಗ ಅಥವಾ ಫ್ಯೂಯಲ್ನ ಯೂಸ್ ಮಾಡಿದಾಗ ಎಲೆಕ್ಟ್ರಿಕ್ ವೆಹಿಕಲ್ಗಳು ಬಿಟ್ಟರೆ, ಬೇರೆ ಥರ ಗ್ಯಾಸ್ ವೆಹಿಕಲ್ಗಳು ಬಿಟ್ಟರೆ, ಬೇರೆ ನಾವು ಪೆಟ್ರೋಲ್ ಮತ್ತು ಡೀಸೆಲ್ ವೆಹಿಕಲ್ಗಳನ್ನ ನಾವು ಹೆಚ್ಚಾಗಿ ಹೆಚ್ಚಾಗಿ ಬಳಸೋದ್ರಿಂದ ಈ ಪರಿಸರಕ್ಕೆ ಹೆಚ್ಚು ಪೊಲ್ಯೂಟೆಂಟ್ಸ್ ಸೇರ್ಕೋತಾ ಇದೆ, ಕಾರ್ಬನ್ ಕಂಟೆಂಟ್ ರೈಸ್ ಆಗ್ತಾ ಇದೆ. ಎಲ್ಲ ದೇಶಗಳು ಕೂಡ ಇವತ್ತು ಟ್ರೈ ಮಾಡ್ತಾ ಇರೋದು, ಗ್ಲೋಬಲ್ ಆಗಿ ಟ್ರೈ ಮಾಡ್ತಾ ಇರೋದನ್ನು ಕಾರ್ಬನ್ ಪ್ರಿಂಟ್ನ ಕಮ್ಮಿ ಮಾಡಬೇಕು. ಕಾರ್ಬನ್ ಪ್ರಿಂಟ್ನ ನಾವು ಕಮ್ಮಿ ಮಾಡದೇ ಇದ್ದರೆ, ಕಾರ್ಬನ್ ಕಂಟೆಂಟಿಂದ ಎನ್ವೈರ್ಮೆಂಟ್ನ ರೆಡ್ಯೂಸ್ ಮಾಡದೇ ಇದ್ದರೆ ಗ್ಲೋಬಲ್ ವಾರ್ಮಿಂಗ್ ಆಗುತ್ತೆ ಅಂತ ಕೂಡ ಹೇಳಿದ್ದೀವಿ ನಾವು. ಈ ಗ್ಲೋಬಲ್ ವಾರ್ಮಿಂಗ್ ಆಗೋದ್ರಿಂದ ಏನಾಗ್ತದೆ, ಹೆಚ್ಚು ಪರಿಸರ ಬಿಸಿಗೊಳ್ತದೆ, ವಾತಾವರಣ ಬಿಸಿಯಾಗಿರ್ತದೆ. ಮತ್ತು ನಮಗೆ ಆ ಒಂದು ಟೆಂಪರೇಚರ್ ಏನಾಗುತ್ತೆ, ನಿಮಗೊಂದು 10, 15 ವರ್ಷಗಳು ಅಥವಾ 20 ವರ್ಷಗಳು ಕಳೆದಾಗ ನಿಮಗೆ 2ರಿಂದ 3 ಡಿಗ್ರಿಯಷ್ಟು ಟೆಂಪರೇಚರು ಹೆಚ್ಚಾಗುವಂಥ ಸಾಧ್ಯತೆ ಇರ್ತದೆ. ಈ ಟೆಂಪರೇಚರ್ ಇದೇ ರೀತಿಯಲ್ಲಿ ಹೆಚ್ಚಾಗ್ತಾ ಹೋದರೆ ಇದರಿಂದ ಆಗುವಂಥ ದುಷ್ಪರಿಣಾಮವನ್ನು ನೆನೆಸ್ಕೊಂಡ್ರೆ ನಮಗೆ ಭಯ ಆಗ್ತದೆ. ಹೆಚ್ಚು ಹೆಚ್ಚು ಟೆಂಪರೇಚರ್ ಜಾಸ್ತಿ ಆದ ಹೋದಷ್ಟು ಈ ಐಸ್ ಏನಿರ್ತದೆ ಅದೆಲ್ಲ ಕರಗಿ, ಐಲ್ಯಾಂಡ್ಗಳೇನಿರ್ತದೆ ಅದೆಲ್ಲ ಇದಾಗಿ ಒಳ್ಳೆ ಫಲವತ್ತಾದಂಥ ಭೂಮಿಗಳೆಲ್ಲ ಮುಳುಗೋಗ್ಬಿಡ್ತದೆ. ನಮಗೆ ಪ್ರದೇಶ ಅಂತೂ ಈ ಒಂದು ಪ್ರದೇಶವೂ ಕೂಡ ಕಮ್ಮಿ ಆಗ್ತಾ ಹೋಗ್ತದೆ. ಇದೆಲ್ಲ ಇದರಿಂದ ತೊಂದರೆ ಆಗುತ್ತೆ, ಆಯಿತಾ? ಹಾಗಾಗಿ ನಾವು ಏನು ಮಾಡಬೇಕು, ನಾವುಗಳು ನಮ್ಮ ಕೈಲಿದೆ ಇದು ಪರಿಸರವನ್ನು, ಮದರ್ ಇದು ತಾಯಿಯನ್ನು ನಾವು ಕಾಪಾಡಬೇಕಾದ್ರೆ ಹೇಗಿದೆ, ಇದು ಪರಿಸರ ಅನ್ನೋದು ನಮ್ಮ ತಾಯಿ ಇದ್ದ ಹಾಗೆ ನಾವು ನಮ್ಮ ತಾಯಿಯನ್ನು ಎಷ್ಟು ಹುಷಾರಾಗಿ ನೋಡ್ಕೋಬೇಕು ಹಾಗೆ ಪರಿಸರವನ್ನು ಕಾಪಾಡಬೇಕಾಗ್ತದೆ. ನೀವು ಹೆಚ್ಚಾಗಿ ನೋಡಿದ್ದೀರಿ, ಎಲ್ಲ ಕಡೆ ಗ್ಲೋಬಲೈಸೇಷನ್ ವಿಚಾರ ಬಂದಾಗ ಅರ್ಬನೈಸೇಷನ್ ಫಾಸ್ಟಾಗಿ ಆಗ್ತಾಯಿದೆ. ಕಾಡು ಗಿಡಗಳನ್ನು ಮರಗಳನ್ನ ತೆಗೆದು ಅಪಾರ್ಟ್ಮೆಂಟ್ಗಳಾಗ್ತಾ ಇದ್ದಾವೆ, ಕಾಂಕ್ರೀಟೈಸ್ ಮಾಡ್ತಾ ಇದ್ದಾರೆ. ಯಾವುದೇ ಥರದ ಹೆಚ್ಚು ಮರ ಗಿಡಗಳನ್ನು ನೆಡುವಂಥ ವಿಚಾರದಲ್ಲಿ ನಾವು ಖಂಡಿತವಾಗ್ಲೂ ಹೆಚ್ಚು ಗಮನವನ್ನು ವಹಿಸಬೇಕಾಗ್ತದೆ. 33%ಅಷ್ಟು ಕಾಡಿನ ಪ್ರದೇಶ ಇರಬೇಕಾದಂಥ ಇದರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಇವತ್ತು ಸುಮಾರು 22ರಿಂದ 23% ಹೆಚ್ಚು ಗ್ರೀನ್ ಬೆಲ್ಟ್ ಏರಿಯಾ ನಮ್ಮಲ್ಲಿದೆ. ಸೊ 22-23%ಇಂದ ಹಿಡಿದು ಇವತ್ತು ನಾವು ಅದನ್ನು 33%ವರೆಗೂ ತೊಗೊಂಡೋದ ಪಕ್ಷದಲ್ಲಿ ಆದರೆ ಮಾತ್ರ ವೆಸ್ಟರ್ನ್ ಘಾಟಲ್ಲಿ ಏನು ಏರಿಯಾ ಇದೆ ಅಂತ ಒಂದು ಗ್ರೀನ್ ಏರಿಯಾದಲ್ಲಿ ನಮ್ಗೆ ಹೇಗಿರುತ್ತೆ, ಅದರಿಂದ ನಮಗೆ ಖಂಡಿತವಾಗ್ಲೂ ಈ ಪರಿಸರವನ್ನು ಸಮತೋಲನವಾಗಿಡಲಿಕ್ಕೆ ಹೆಚ್ಚು ಹಸಿರಿದ್ದರೆ ನಮಗೆ ಉಪಯೋಗ ಆಗುತ್ತೆ. ನಿಮಗೆಲ್ಲರಿಗೂ ಗೊತ್ತಿದೆ, ಹೆಚ್ಚು ಮರಗಳನ್ನು ನೆಟ್ಟಾಗ ನಾವು ಪರಿಸರದ ಒಂದು ವಾತಾವರಣ ಕಾಪಾಡಲಿಕ್ಕೆ ಅಥವಾ ಮೇಂಟೈನ್ ಮಾಡಲಿಕ್ಕೆ ಬಹಳ ಸುಲಭ ಆಗ್ತದೆ ಅಂತ ಹೇಳಿದ್ವಿ. ಹಾಗಾಗಿ ಎಲ್ಲ ಮಟ್ಟದಲ್ಲೂ ಕೂಡ ಹೆಚ್ಚು ಹೆಚ್ಚು ನಾವು ಜಾಗೃತಿಯನ್ನು ಮೂಡಿಸಿ, ಹೆಚ್ಚು ಗಿಡ ಮರಗಳನ್ನು ನೆಟ್ಟು ಪೋಷಿಸಿ, ಹೆಚ್ಚು ನೀರಿನ ಮೂಲಗಳನ್ನು ಹಾಳು ಮಾಡದಂತೆ ನಾವು ನೋಡಿಕೊಂಡು, ಇಂಡಸ್ಟ್ರಿಯವರಾಗಲಿ, ಬೇರೆ ಯಾರೇ ಆಗಲಿ, ಯಾವುದೇ ಮುನ್ಸಿಪಾಲಿಟಿಗಳಾಗಲಿ ಅಥವಾ ಲೋಕಲ್ ಬಾಡೀಸ್ ಆಗಲಿ ಅಥವಾ ಯಾವುದೇ ಕಾರ್ಖಾನೆಯವರಾಗಲಿ, ಯಾವುದೇ ಇಂಡಿವಿಜುವಲ್ಸ್ ಆಗಲಿ, ಆರ್ಗನೈಸೇಷನ್ ಆಗಲಿ, ಎಲ್ಲರೂ ಕೂಡ ಈ ಒಂದು ಪರಿಸರವನ್ನು ನಮಗೆ ಜನ್ಮ ಕೊಟ್ಟಂಥ ತಾಯಿ ಅಂತ ಅಂದ್ಕೊಂಡ ಪಕ್ಷದಲ್ಲಿ ಖಂಡಿತವಾಗ್ಲೂ ನಾವು ಪರಿಸರದ ಒಂದು ವಿಚಾರವನ್ನು ಕಾಪಾಡಲಿಕ್ಕೆ ನಮಗೆ ಬಹಳ ಒಂದು ಅನುಕೂಲ ಆಗ್ತದೆ. ಹಾಗಾಗಿ ಆ ಕಾಳಜಿ ನಮ್ಮಲ್ಲಿ ಬರಬೇಕು. ಪರಿಸರ ಅಂದರೆ ನಮ್ಮ ತಾಯಿ ಅಂತ. ಹಾಗಿದ್ದಾಗ ಖಂಡಿತವಾಗ್ಲೂ ಈ ಒಂದು ಪರಿಸರವನ್ನು ಕಾಪಾಡಲು ಉಪಯೋಗ ಆಗುತ್ತೆ ಎಲ್ಲ ವಿಚಾರಗಳಲ್ಲೂ ಕೂಡ. ಮತ್ತು ನೀವು ಕೆಲವು ವಿಚಾರಗಳಲ್ಲಿ ನೋಡಿದ್ದೀರಿ, ಎಷ್ಟೇ ನಾವು ವಿಚಾರಗಳನ್ನ ಸೀರಿಯಸ್ಸಾಗಿ ತೊಗೊಂಡ್ರೂ ಕೂಡ ಕೆಲವು ಇಂಡಸ್ಟ್ರೀಸ್ ಅವರು ಟ್ರೀಟ್ ಮಾಡ್ದಲೇ ನೀರನ್ನ ಇಲ್ಲೇ ಅಂತಲ್ಲ, ಈ ಜಾಗದಲ್ಲೇ ಅಂತಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಗ್ಲೋಬಲಿ ಕೆಲವು ವಿಚಾರದಲ್ಲಿ, ಎಸ್ಪೆಷಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ ಹೆಚ್ಚು ಉದ್ದಿಮೆಗಳಿಗೆ ನಾವು ಎಷ್ಟೇ ಆದಂಥ ನಾವು ಕಠಿಣ ಕ್ರಮವನ್ನು ಜರುಗಿಸಿದ್ರು ಕೂಡ ಯಾವುದೋ ಒಂದು ಮೂಲದಲ್ಲಿ ಅವರು ನದಿಗಳ ಮೂಲವನ್ನು, ನೀರಿನ ಮೂಲಗಳನ್ನು ಹಾಳು ಮಾಡ್ತಾ ಇದ್ದಾರೆ. ನೀರಿನ ಮೂಲಗಳು ಹಾಳಾಯಿತು ಅಂತ ಅಂದರೆ ಖಂಡಿತವಾಗ್ಲೂ ಪರಿಸರಕ್ಕೆ ನಾಶ ಆಗ್ತದೆ, ಧಕ್ಕೆ ಉಂಟಾಗ್ತದೆ, ಎಲ್ಲ ರೀತಿಯಲ್ಲೂ ಇತರ ತೊಂದರೆಗಳಾಗ್ತದೆ. ಹೆಚ್ಚು ಗಿಡ ಮರಗಳನ್ನು ನಾವು ಎಷ್ಟೋ ಕಡೆ ಎಷ್ಟೋ ವಿಚಾರಗಳಲ್ಲಿ ಹೇಳ್ತೀವಿ. ಒಂದು ಇಂಡಸ್ಟ್ರಿಯನ್ನು ಶುರು ಮಾಡಬೇಕಾದ್ರೆ ನಿಮ್ಮ ಇಂಡಸ್ಟ್ರಿಯ ಭಾಗದಲ್ಲಿ 33 ಭಾಗದಷ್ಟು ಹಸಿರುಕರಣ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ, ನಮ್ಮ ಜಾಗತಿಕ ತಾಪಮಾನವನ್ನು ಇಳಿಸಲು ನಿಮ್ಮದು ಕೂಡ ಒಂದು ಕಾಂಟ್ರಿಬ್ಯೂಷನ್ ಅಂತ ಇರುತ್ತೆ ಅಂಥೇಳಿ ಬಹಳ ನಾವು ಅವರಲ್ಲಿ ಆ್ಯಕ್ಷನ್ ಮೂಲಕನೂ ಹೇಳ್ತೇವೆ, ಕಳಕಳಿಯಿಂದ ಹೇಳ್ತೇವೆ, ಜಾಗೃತಿಯನ್ನು ಕೂಡ ಮೂಡಿಸ್ತೇವೆ. ಬಟ್ ಹೆಚ್ಚಾಗಿ ನಾನು ಹೇಳೋದೇನೆಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ ಈ ಒಂದು ಪರಿಸರವನ್ನು ಕಾಪಾಡುವಂಥದ್ದು. ಹಾಗಾಗಿ ನಾವು ಹೆಚ್ಚು ವಿಚಾರ, ಈ ಉದಾಹರಣೆಗೆ ನಾನು ಲೋಕಲ್ ಬಾಡೀಸಿಗೆ ಬಂದಾಗ ಹೇಳ್ತೇನೆ, ಸ್ಥಳೀಯ ಸಂಸ್ಥೆಗಳು, ಪ್ರತಿಯೊಂದು ಸ್ಥಳೀಯ ಸಂಸ್ಥೆಗಳು ಆ ನಗರದಿಂದ, ಪಟ್ಟಣದಿಂದ, ಗ್ರಾಮ ಪಂಚಾಯತಿಯಿಂದ ಉತ್ಪತ್ತಿಯಾಗುವಂತಹ ಈ ಘನತ್ಯಾಜ್ಯವನ್ನು ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡಬೇಕಾದ್ರೂ ಅವರ ಆದ್ಯ ಕರ್ತವ್ಯ. ನಾವು ಕೂಡ ಅವರಿಗೆ ಗೈಡೆನ್ಸ್ ಕೊಡ್ತಾ ಇರ್ತೀವಿ. ಆದರೆ ನಮಗಿಲ್ಲಿ ಹೆಚ್ಚು ಸ್ಥಳೀಯ ಸಂಸ್ಥೆಗಳಲ್ಲಿ ಏನು ಪ್ರಾಬ್ಲಮ್ ಆಗ್ತದೆ ಅಂದರೆ, ಕಸವನ್ನು, ಘನತ್ಯಾಜ್ಯವನ್ನು ಸರಿಯಾದ ರೀತಿಯಲ್ಲಿ ವಿಂಗಡಣೆ ಮಾಡ್ದಲೆ ಎಲ್ಲೋ ಒಂದು ಕಡೆ ಹಾಕಿ ಅದಕ್ಕೆ ಯಾರೋ ವ್ಯಕ್ತಿಗಳು ಅದನ್ನು ಬೆಂಕಿಯನ್ನು ಹಚ್ಚಿದಾಗ ನ್ಯಾಚುರಲ್ ಆಗಿ ಜಾಗತಿಕ ತಾಪಮಾನ ಅಥವಾ ನಮ್ಮ ಒಂದು temperature of the environment is going to be increase to the maximum extent. ಯಾಕೆಂದರೆ ಒಂದು ಬಾರಿ ನೀವು ಆ ಕಸಕ್ಕೆ ಬೆಂಕಿಯನ್ನು ಹಾಕಿದರೆ ಏನಾಗ್ತದೆ, ಅದು 5-6 ದಿನ ಉರಿತಲೇ ಇರ್ತದೆ. ಅದರಿಂದ ಶಾಖ ಖಂಡಿತವಾಗ್ಲೂ ಉತ್ಪತ್ತಿ ಆಗುತ್ತೆ, ಪೊಲ್ಯೂಟೆಂಟ್ಸ್ ಎನ್ವೈರ್ಮೆಂಟಿಗೆ ರೀಚ್ ಆಗುತ್ತೆ. ಇದೆಲ್ಲನೂ ಕೂಡ ಕಾಳಜಿಯಿಂದ ಪ್ರತಿಯೊಬ್ಬ ಸಂಸ್ಥೆಯವರು ಕೂಡ ಕಾಳಜಿಯಿಂದ ವಹಿಸಬೇಕಿದ್ದನ್ನು. ಕಾಳಜಿಯನ್ನು ವಹಿಸಿದರೆ ಮಾತ್ರ, ಈಗ ಉದಾಹರಣೆಗೆ ನಾವು ಕಸವನ್ನು ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡದೇ ಇರೋ ಪಕ್ಷದಲ್ಲಿ ಬಂದಾಗ ಏನಾಗುತ್ತೆ, ಅಲ್ಲಿಂದ ನಮಗೆ ಹೆಚ್ಚು ಹೆಚ್ಚು ಮೀಥೇನ್ ಗ್ಯಾಸ್ ರಿಲೀಸ್ ಆಗುತ್ತೆ. ನಾನೊಂದು ಟೆಕ್ನಿಕಲಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾಕೆ ಈ ವಾತಾವರಣ ಬಿಸಿಯಾಗಿ ಹೆಚ್ಚಾಗಿರ್ತದೆ ಅಂದರೆ ಕಾರಣ oxides of nitrogen, oxides of carbon, vapour content ಮತ್ತು ಮೀಥೇನ್ ಗ್ಯಾಸು, ಇವೆಲ್ಲವನ್ನು ಕೂಡ ನಾವು ಹಸಿರು ಮನೆ ಅನಿಲಗಳು ಅಂತ ಕರಿತೇವೆ. ಈ ಹಸಿರು ಮನೆ ಅನಿಲಗಳು ತುಂಬ ಪಾತ್ರವನ್ನು ವಹಿಸ್ತವೆ. ಹೇಗೆ ಅಂದರೆ ಶಾಖವನ್ನು, ಅಂದರೆ ಸೂರ್ಯನ ಶಾಖವನ್ನು ಅವೆಲ್ಲ ಗ್ಯಾಸ್ಗಳು ಹಿಡಿದಿಟ್ಕೋತವೆ. ಆ ಹಿಡಿದಿಟ್ಕೊಳ್ಳೋದ್ರಿಂದ ಏನಾಗುತ್ತೆ, ನಮಗೆ ಶಾಖ, ಆ ಒಂದು ವಾತಾವರಣ ಬಿಸಿಯಾಗಿರ್ತದೆ. ವಾತಾವರಣ ಬಿಸಿಯಾಗಿರೋ ಬೇಕಾಗಿರೋದು ಅತ್ಯಮೂಲ್ಯ. ಯಾಕೆಂದರೆ ಒಂದು 30ರಿಂದ 35 ಡಿಗ್ರಿ ಖಂಡಿತ ಗಿಡಗಳಿಗೆ ಬೇಕು, ಇಲ್ಲಾಂದರೆ ಗಿಡ ಬದುಕೋದಿಲ್ಲ, ನಿಮಗೆ ಗೊತ್ತು. ಯಾವಾಗ ಇದಾಗ್ತದೆ, ಫೋಟೋಸಿಂಥಸಿಸ್ ಆಗಲಿಕ್ಕೆ ಸೂರ್ಯನ ಬೆಳಕು ಬಹಳ ಮುಖ್ಯ. ಗಾಳಿ ರಿಲೀಸ್ ಆಗುತ್ತೆ, ಆಕ್ಸಿಜನ್ ಕೊಡುತ್ತೆ, ಕಾರ್ಬನ್ ಡೈಆಕ್ಸೈಡ್ನ ಗಿಡಗಳು ಮರಗಳು ತಗೋತವೆ. ಹಾಗಾಗಿ ಆ ಬಿಸಿ ವಾತಾವರಣ ಗಿಡಕ್ಕೆ ಬೇಕು.
ಆಯಿತು, ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಶಾಖವನ್ನು ಅದು ಕೊಡ್ತಾ ಇದೆ. ನಾವೇನು ಮಾಡ್ತಾ ಇದ್ದೀವಿ? ಇಂಡಸ್ಟ್ರಿಯಲೈಸೇಷನ್ ಆಗ್ತಾ ಇದೆ, ಅರ್ಬನೈಸೇಷನ್ ಆಗ್ತಾ ಇದೆ, ಮನೆಗಳಲ್ಲಿ ಹೆಚ್ಚು ಹೆಚ್ಚು ಇದಾಗ್ತಾ ಇದೆ, ರೋಡ್ಗಳಲ್ಲಿರುವಂಥ ಮರಗಳನ್ನೆಲ್ಲ ಕಡ್ದಾಕ್ತಾರೆ, ಕಾಡನ್ನು ನಾಶ ಮಾಡ್ತೀವಿ. ನಾವು ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಸ್ದೇ ಇದ್ದಂತಹ ಪಕ್ಷದಲ್ಲಿ ಏನಾಗ್ತದೆ, ಏನು ಕಾರಣ ಆಗ್ತದೆ ಅಂತಂದರೆ, ಈ ಆಕ್ಸೈಡ್ಸ್ ಆಫ್ ನೈಟ್ರೋಜನ್ ಇಂಡಸ್ಟ್ರೀಸ್ಗಳಿಂದ, ಮನೆಗಳಿಂದ, ಮತ್ತೊಂದು ಕಡೆಯಿಂದ, ಅರ್ಬನೈಸೇಷನ್ನಿಂದ ಏನಾಗುತ್ತೆ, oxide nitrogen, carbon, vapour content, methane gas ಸರಿಯಾದ ರೀತಿಯಲ್ಲಿ ಘನತ್ಯಾಜ್ಯವನ್ನು ವಿಲೇವಾರಿ ಮಾಡದಿದ್ದಾಗ ಆ ಮೀಥೇನ್ ಕಂಟೆಂಟು ಈ ಗ್ಯಾಸ್ ಇದರಿಂದ ಉತ್ಪತ್ತಿ ಆಗುತ್ತೆ, ಘನತ್ಯಾಜ್ಯದಿಂದ ಉತ್ಪತ್ತಿ ಆಗುತ್ತೆ ಆ ಗ್ಯಾಸ್ ಸರಿಯಾದ ರೀತಿಯಲ್ಲಿ ನೀವು ವಿಲೇವಾರಿ ಮಾಡದೇ ಇದ್ದರೆ. ಸೊ ಇವೆಲ್ಲ ಏನಾಗ್ತವೆ, ಹೆಚ್ಚು ಹೆಚ್ಚು ವಾತಾವರಣದಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಇವು ಹೆಚ್ಚು ವಾತಾವರಣದಲ್ಲಿ ಪ್ರೊಡ್ಯೂಸ್ ಆದಾಗ ಏನಾಗುತ್ತೆ, ಹೆಚ್ಚು ಶಾಖವನ್ನು ಹಿಡಿದಿಟ್ಕೋತವೆ. ಅರ್ಥ ಆಯ್ತಲ್ಲ ಸರ್ ನಾನು ಹೇಳಿದ್ದೀಗ? ಹೆಚ್ಚು ಶಾಖವನ್ನು ಇವೇನು ಮಾಡ್ತವೆ, ಇರಬೇಕಾದಿದ್ದು 100 kg ಅಂದ್ಕೊಳ್ಳಿ, 200 kg ಆಗೋಯ್ತು ವಾತಾವರಣದಲ್ಲಿ. ಅವಾಗೇನಾಯಿತು, ಹೆಚ್ಚು ಶಾಖವನ್ನು ಹಿಡಿದಿಟ್ಕೊತ್ತು. ಹೆಚ್ಚು ಶಾಖವನ್ನು ಹಿಡಿದಿಟ್ಟೋದಾಗ ಏನಾಯಿತು, ವಾತಾವರಣ ಬಿಸಿ ಆಗೋಯ್ತು. ಇದು ಕೂಡ ಒಂದು ಕಾರಣ ಟೆಕ್ನಿಕಲ್ ಆಗಿ ಹೇಳೋದಾದರೆ. ಸೊ ಎಕ್ಸಾಕ್ಟ್ಲಿ ಇದೇನಾಗುತ್ತೆ, ನಮ್ಗೆ ಓಝೋನ್ ಕಂಟೆಂಟು, ನಾವು ಓಝೋನ್ ಕಂಟೆಂಟ್ ಲೆಕ್ಕ ಮಾತಾಡೋದಾದರೆ O3 ಅಂತ ಹೇಳ್ತೀವಿ.
ಡೈರೆಕ್ಟ್ ಆಗಿ ಓಝೋನ್ ಲೇಯರ್ನ ಡ್ಯಾಮೇಜ್ ಮಾಡುತ್ತೆ.
ವಾತಾವರಣದಲ್ಲಿ O3 ಇರುತ್ತೆ. ಅದು 10ರಿಂದ 50 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಓಝೋನ್ ಲೇಯರ್ ಇದೆ. ಆ ozone layer which plays a major vital role in protecting all the human beings and the living beings from the ultraviolet rays which is being release from sun. ಆ ಒಂದು ಓಝೋನ್ ಪದರ ನಮಗೆ ಛತ್ರಿ ಥರ ವರ್ಕ್ ಮಾಡುತ್ತೆ. ಇಡೀ ಗ್ಲೋಬಿಗೆ ಅದೊಂದು ದೊಡ್ಡ ಛತ್ರಿ. ಆ ಛತ್ರಿ ನಮ್ಮನ್ನು ಬಿಸಿಲಿನ ತಾಪಮಾನದಿಂದ, ಬಿಸಿಲಿನ ಅಲ್ಟ್ರಾವೈಲೆಟ್ ರೇಡಿಯಸಿಂದ ನಮ್ಮನ್ನು ಕಾಪಾಡುತ್ತೆ. ಇಲ್ಲಿ ನಮ್ಮಲ್ಲಿ ಏನಾಗುತ್ತೆ, ನಾವು ಹೆಚ್ಚು ಹೆಚ್ಚು ರೆಫ್ರಿಜರೇಟರ್ಸ್ದು, ಹೆಚ್ಚು ಹೆಚ್ಚು ಏರೋಸಾಲ್ಸು, ಏರ್ ಕಂಡೀಷನ್ಸ್ ಇವೆಲ್ಲ ನಾವು ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಅಲ್ಲಿ ನಾವು ಒಂದು ಹೈಡ್ರೋಕ್ಲೋರೋಕಾರ್ಬನ್ ಅಂತೇಳಿ HCF, ಆ ಒಂದು ಗ್ಯಾಸ್ ಅನ್ನೋದೊಂದು ರಿಲೀಸ್ ಆಗುತ್ತೆ. ಅದರಲ್ಲಿ ಕ್ಲೋರಿನ್ ಕಂಟೆಂಟ್ ಇರುತ್ತೆ. ಆ ಕ್ಲೋರಿನ್ ಕಂಟೆಂಟ್ ಏನು ಮಾಡುತ್ತೆ, ಈ ಒಂದು ಓಝೋನ್ ಲೇಯರ್ನ, ಅದು ಕೆಮಿಕಲ್ ವಿಚಾರದಲ್ಲಿ ಹೋಗೋದಾಗ ಕೆಮಿಸ್ಟ್ರಿ ವಿಚಾರ, ಅಲ್ಲಿ ಏನಾಗುತ್ತೆ, ಆ ಕ್ಲೋರಿನ್ ಕಂಟೆಂಟ್ ಒಂದು ಬಾರಿ ವಾತಾವರಣಕ್ಕೆ ಏನಾದರೂ ರಿಲೀಸ್ ಆದರೆ 100 ವರ್ಷಗಳು ಕೂಡ ಅಲ್ಲೇ ಇರುತ್ತದು. ಆ ಕ್ಲೋರಿನ್ ಕಂಟೆಂಟ್ ಅಲ್ಲೋಗಿ ಏನಾಗುತ್ತೆ, O3 plus Cl ಮಾಡಿಕೊಂಡು ಆ O3ನ ಅದೇನು ಮಾಡುತ್ತೆ, ಡ್ಯಾಮೇಜ್ ಮಾಡಿಬಿಡುತ್ತೆ. ಆ ಕ್ಲೋರಿನ್ ಆಟಮ್ ಅಷ್ಟು ಡೇಂಜರಸ್. ಓಕೆ, ಅದು ಅದನ್ನು ಹಾಳು ಮಾಡುತ್ತೆ. ಅದಕ್ಕೋಸ್ಕರ ಈಗ 190ರಿಂದ 195 ದೇಶಗಳು ಒಂದು ವಿಚಾರವನ್ನು ಕನ್ಸಿಡರ್ ಮಾಡಿದ್ದಾರೆ ಸೀರಿಯಸ್ ಆಗಿ. ಏನಂತ, ನಾವು ಮಾಡುವಂಥ ರೆಫ್ರಿಜರೇಟರ್ಸ್ ಆಗಲಿ, ಏರೋಸಾಲ್ಸ್ಗಳಾಗಲಿ, ಫ್ರಿಜ್ಗಳು ಮತ್ತೊಂದು ಇವೆಲ್ಲ ಏನಿದೆ ಪ್ರಾಡಕ್ಟ್ಸ್ಗಳು, ಅದನ್ನು ನಾವು ಈ ಕಂಟೆಂಟ್ನ ಉಪಯೋಗಿಸೋದಿಲ್ಲ. ಯಾವುದು ಕ್ಲೋರಿನ್ ಆಟಮ್ ರಿಲೀಸ್ ಆಗುತ್ತಲ್ಲ ಅದನ್ನು ನಾವು ಉಪಯೋಗಿಸೋದಿಲ್ಲ. ಇನ್ನು ಅದನ್ನು ಉಪಯೋಗಿಸ್ತಾರೆ ನಾವು ಆ ಒಂದು ಕಂಟೆಂಟ್ನ, ನಾವು ಆ ಪ್ರಾಡಕ್ಟ್ಸ್ನ ನಾವು ಮಾಡ್ತೇವೆ, ಸಬ್ಸ್ಟಿಟ್ಯೂಟ್ ಉಪಯೋಗಿಸ್ತೀವಿ, ಅದನ್ನು ಉಪಯೋಗಿಸೋದಿಲ್ಲ. ಅಂದರೆ ಕ್ಲೋರಿನ್ ಇದು ಓಝೋನ್ ಡಿಪ್ಲೀಟಿಂಗ್ ಸಬ್ಸ್ಟೆನ್ಸಸ್ನ ನಾವು ಯೂಸ್ ಮಾಡೋದಿಲ್ಲ ಅಂಥೇಳಿ ಅಗ್ರಿಮೆಂಟಿಗೆ 195 ದೇಶಗಳು ಸೈನ್ ಮಾಡಿದೆ. ಹಾಗಾಗಿ ಒಂದು ಒಳ್ಳೆ ಸಂದೇಶ ಅಥವಾ ವಿಚಾರ ಏನು ಅಂದರೆ, ಬೈ the year 2050 ನಮ್ಮ ಕ್ಲೋರಿನ್ ಏನು ಆಟಮ್ ಇದು ಓಝೋನ್ ಲೇಯರ್ ಹಾಳಾಗಿತ್ತು, ತೂತ ಕಂಡಿತ್ತು ಅಂಟಾರ್ಟಿಕಾ ರೀಜನಲ್ಲಿ, ಅದೀಗ ರೆಕ್ಲಮೇಟ್ ಆಗಿ ವಾಪಸ್ ರೆಕ್ಲಮೇಷನ್ ಆಗಿ ಆ ಪದರ 2050ನೇ ಇಸ್ವಿಗೆ ಒಂದು ಸರಿಯಾದ ಮಟ್ಟಕ್ಕೆ ಮತ್ತೆ ಬರ್ತದೆ. ಇನ್ನೊಂದು 30 ವರ್ಷದಲ್ಲಿ ಯಾವುದೇ ಥರದ ಆ ಥರದ್ದು ಡ್ಯಾಮೇಜ್ ಆಗೋದಿಲ್ಲ ಅನ್ನೋ ಒಂದು ಇದನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಈ ವಿಚಾರದಲ್ಲೂ ಕೂಡ ಕಾಳಜಿ ವಹಿಸಬೇಕಾಗತ್ತೆ. ಇದ್ರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಸೇರಿ ಹೆಚ್ಚು ಗಿಡ ಮರಗಳನ್ನು ಬೆಳೆಸಿ, ನೀರಿನ ಮೂಲಗಳನ್ನು ಕಾಪಾಡಿ, ನಮ್ಮ ಕೈಯಿಂದ ಎಷ್ಟು ಕೊಡುಗೆಯನ್ನು ಕೊಡಲಿಕ್ಕಾಗತ್ತೆ ಅಷ್ಟು ಕೊಡುಗೆಯನ್ನು ಪರಿಸರಕ್ಕೆ ಅಥವಾ ಈ ತಾಯಿ ದೇವರಿಗೆ ನಾವು ಕೊಟ್ಟಿದ್ದೇ ಪಕ್ಷದಲ್ಲಿ, ಅಥವಾ ನೀರಿನ ಮೂಲಗಳನ್ನು ಹಾಳು ಮಾಡ್ದಲೆ, ಹೆಚ್ಚು ನೀರನ್ನು ಬಳಸಿ ವೇಸ್ಟ್ ಮಾಡ್ದಲೆ, ಬಹಳ ಮಿತವಾಗಿ ನೀರನ್ನು ಬಳಸಬೇಕು. ಈಗ ನೀರಿನ ನಾವು ಹೇಳೋದೇನು ಅಂತಂದರೆ ಒಂದೊಂದು ಹನಿ ನೀರು ಕೂಡ ಬಹಳ ಮುಖ್ಯ. ಈಗ ನೋಡಿ, ನಾವತ್ತು ಇವತ್ತು ಹೇಗಿದೆ ಅಂದರೆ ಯಾವ ಕೆರೆ ಕಟ್ಟೆಗಳಲ್ಲಿ ನೀರಿಲ್ಲ, ಆ ಲೆವೆಲ್ಗೆ ನೀರು ಹೋಗಿದೆ. ಇವತ್ತು ನೀರಿನ ವಿಚಾರದಲ್ಲಿ ಹಾಹಾಕಾರ ಉಂಟಾಗಿದೆ. ವಾರಕ್ಕೆ ಒಂದು ದಿನ ನೀರು ಬಂದರೂ ಕೂಡ ಅದು ಶ್ರೇಷ್ಠ ಅನಿಸ್ತಾ ಇದೆ. ಯಾವ ಬೋರ್ವೆಲ್ಗಳು ಕೂಡ ಎಲ್ಲ ಬತ್ತು ಹೋಗ್ತಾ ಇದೆ. ಆಲ್ಮೋಸ್ಟ್ ಬೆಂಗಳೂರಿನಲ್ಲಿ 60 to 70% ಬೋರ್ವೆಲ್ಸಲ್ಲಿ ಇವತ್ತು ನೀರಿಲ್ಲ. ಸರ್ಕಾರ ಕೂಡ ಏನು ಮಾಡೋಕ್ಕಾಗ್ತದೆ? ನೀರೇ ಇಲ್ಲದ ಪಕ್ಷದಲ್ಲಿ ಏನು ಮಾಡೋಕ್ಕಾಗತ್ತೆ? ಪರ್ಯಾಯವಾಗಿ ಏನನ್ನು ಮಾಡೋಕ್ಕಾಗೋದಿಲ್ಲ. ನೀರನ್ನು ಉತ್ಪತ್ತಿ ಮಾಡಲಿಕ್ಕಂತೂ ಆಗೋದಿಲ್ಲ ಯಾರಿಂದ ಕೂಡ. ಅದು ತಾಯಿ ದೇವರು ಕೊಟ್ಟರೆ ಮಾತ್ರ ಆ ನೀರು ನಮಗೆ. ಹಾಗಾಗಿ ಅದು ಬಹಳ ಅತ್ಯಮೂಲ್ಯ, ಬಹಳ ಪ್ರೆಷಸ್ ಇದು ನಮಗೆ ನೀರು. ಹಾಗಾಗಿ ನಾವು ಅದನ್ನು ಉಳಿಸ್ಕೋಬೇಕಾದ ನಮ್ಮ ಕರ್ತವ್ಯ. ನೀರಿನ ಮೂಲಗಳು ಚೆನ್ನಾಗಿದ್ದ ಪಕ್ಷದಲ್ಲಿ ಮಾತ್ರ ಖಂಡಿತವಾಗ್ಲೂ ಹೇಳ್ತೀನಿ, ಈ ವಾತಾವರಣ ಈ ರೀತಿ ಆಗೋದಿಲ್ಲ. ಎಲ್ಲ ಬರದಾದಾಗ ಭೂಮಿ ಈ ಥರ ಎಲ್ಲ ವಿಚಾರಗಳಾಗಿ ಈ ಟೆಂಪರೇಚರ್ ಹೆಚ್ಚಾಗಲಿಕ್ಕೆ ಅದು ಒಂದು ಕಾರಣ ಆಗ್ತದೆ ಅಂತ ನನ್ನೊಂದು ಅನಿಸಿಕೆ. ಇದಕ್ಕೋಸ್ಕರ ಈ ಟೆಂಪರೇಚರ್ ಈ ಥರ ಆಗ್ತಾ ಇದೆ ಅಷ್ಟೆ. Welcome sir, thank you.